ನಮ್ಮ ತಹಶೀಲ್ದಾರ್ ತಂಡ, ನಮ್ಮ ಅಸಿಸ್ಟೆಂಟ್ ಕಮಿಷನರು, SP ಅವರು ಕೂಡ ಹೇಳಿದ್ದೀನಿ. ಎಲ್ಲ ಒಂದು ಟೀಮ್ ಮಾಡಿಬಿಟ್ಟು ಆ ಥರ ಯಾವ ಕಂಡು ಬರ್ತಾವೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತಾ ಇದ್ದೀವಿ. ಇದು ಯಾಕಂದ್ರೆ ಆರೋಗ್ಯ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಇದೆ. ತಿನ್ನೋದ್ರಿಂದ ಜಾಸ್ತಿ ಕ್ಯಾನ್ಸರ್ ಪೇಷಂಟ್ಗಳು ಆಗೋದು ತಿಳಿದು ಬಂದಿದೆ. ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ. ಅಲ್ಲಿ ತಾವು ಏನೋ ಮಾಹಿತಿ ಇದ್ರೆ ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಅದನ್ನು ವಿಸಲ್ ಬ್ಲೋವರ್ ಪಾಲಿಸಿ ಪ್ರಕಾರ ಅದನ್ನು ರಹಸ್ಯವಾಗಿ ಇಟ್ಬಿಟ್ಟು ಆ್ಯಕ್ಷನ್ ತೊಗೊಂಡು ತಿಳಿಸ್ತೇವೆ.
ಸರ್, ಅವ್ರು ಹೆದರ್ಸು ತಂತ್ರ ಆಗತ್ತೆ ಸರ್, ಅವ್ರು ಮತ್ತೆ ಮಾರ್ತಾರೆ ಸರ್.
ಇಲ್ಲ, That will ensure that ಈ ಥರದ್ದು ಆಗಲಾರ್ದ ನೋಡ್ಕೊತೀವಿ. ನಿಮಗೆ ಮಾಹಿತಿ ಇದ್ರೆ ತಾವು ಸಾರ್ವಜನಿಕರು ನಮ್ಗೆ ಕೊಡ್ಬೋದು. ಮಾಹಿತಿಯನ್ನು ಗೌಪ್ಯವಾಗಿ ಇಡ್ತೇವೆ, ಆ್ಯಕ್ಷನ್ ತೊಗೊಂತೇವೆ.
ಆಕ್ಚುಲಿ
ಆಮೇಲೆ ಇನ್ನೊಂದು ಸರ್.
ನಾವು ಈಗಾಗಲೇ ತಂಡನೂ ರಚಿಸಿದೆವು.
Yes sir.
Assistant commissioner ನೇತೃತ್ವದಲ್ಲಿ, ತಹಶೀಲ್ದಾರ್ ನೇತೃತ್ವದಲ್ಲಿ, ಪೊಲೀಸ್ ಇಲಾಖೆ. ಈ ನಿನ್ನೆನೂ ಕೂಡ ನಾವು ಅಕ್ಕಿ ಒಂದು ಆಲ್ಮೋಸ್ಟ್ ಎಲ್ಲ ಒಂದು ಮೊದಲ ಒಂದು ಟ್ರಕ್ ಆಯಿತು, ಮೊನ್ನೆ ಮಾಲಿಂಪುರದಾಗ ಆಯಿತು, ಮಾಡ್ತಾ ಇದ್ದೆವು.
Mudhol
ಅದು
ಎಸ್ಪೆಷಲಿ ಮಾವ ರೇಡ್ ಮಾಡಕ್ಕೆ ತಂಡ ಮಾಡ್ರಿ ಸರ್.
ಮಾವ ರೇಡ್ ಮಾಡ್ಲಿಕ್ಕೂ ತಂಡ ಮಾಡಿದೆವು, ಅಕ್ಕಿದು ಇದು ಮಾಡ್ಲಿಕ್ಕೂ ತಂಡ ಹೆಸರು ಇದು ಇರಲ್ಲ, ಯೂಶುವಲ್ ಆಗಿರುತ್ತೆ.
ತಹಶೀಲ್ದಾರ್ ಅಧ್ಯಕ್ಷತೆ ಒಳಗಿರ್ತದ, ನಾವು ಮೇಲ್ವಿ.
ಸಂಬಂಧಪಟ್ಟಂಗೆ ಆ ಮೂಮೆಂಟಲ್ಲಿ ಏನಿತ್ತಂದ್ರೆ ಗೋಪ್ಯ ಕಾರ್ಯಾಚರಣೆ ಮಾಡಿದಾಗ ಅದನ್ನು ಸ್ವಲ್ಪ ಸೂಕ್ಷ್ಮ ಇಟ್ಟು ನಾವು ಅವ್ರು ಮಾಡ್ಬೇಕಾಗತ್ತೆ.
ಆಮೇಲೆ ಸರ್, ಗ್ರಾಮೀಣ ಮಟ್ಟದಾಗೂ ಇದು ಮಾವಾ ಜಾಲ ವಿಶೇಷ ಸರ್, ಅಲ್ಲೂ ಮಾರ್ತಾರೆ ಸರ್.
ಅದನ್ನು ಕೂಡ ಗ್ರಾಮ ಸಮಿತಿಯಲ್ಲೂ ಕೂಡ ನಾ CEO ಜಿಲ್ಲಾ ಪಂಚಾಯತ್ ಅವ್ರಿಗೂ ಕೂಡ ಸೂಚನೆ ನೀಡ್ತೀನಿ.
ಸಮಿತಿನೂ ಮಾಡಕ್ ಹೇಳಿದ್ದೀನಿ ಸರ್. ಮಾಡಿ ಅಲ್ಲಿ.
ಗ್ರಾಮ ಮಟ್ಟದಲ್ಲಿ ಅವೇರ್ನೆಸ್ ಕೂಡ ಮಾಡ್ಬೇಕಾಗತ್ತೆ. ಇದು ತಿಂದ್ರೆ ಏನಾಗುತ್ತೆ ಗೊತ್ತಾ, ಮುಂದಿನ ಪೀಳಿಗೆ ಈ ಒಂದು ಕ್ಯಾನ್ಸರ್ ಒಂದು ಕಾಯಿಲೆಗೆ ತುತ್ತಾಗಬಾರ್ದು. ಅದು ನಮ್ದು ಕಾಳಜಿ ಇದೆ. ಹೆಂಗ್ ಎಲ್ಲ ಹರಿಯದವರು ವಯಸ್ಸಿರ್ತವು, ಮುಂದಿನ ಉಜ್ವಲವಾದ ಭವಿಷ್ಯಗಳನ್ನು ಅವರು ಕಾಣಬೇಕು, ಅವ್ರ ಕುಟುಂಬದವ್ರು ಕಾಣಬೇಕು ಅಂದಾಗ ನಿರ್ದೇಶನ ಕ್ರಮ ಇದರಲ್ಲಿ ಏನು ಇದು no second thought, will take action, stringent action. ಈಗಾಗಲೇ ಇದ್ರ ಬಗ್ಗೆ ನಮ್ಮ ಪಾಪ ಯಾರು ನಮ್ಮ ಹೊಸ ನೂತನವಾಗಿ SP ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಆ್ಯಕ್ಷನ್ ತಾವು ಮಾಹಿತಿ ಇದ್ರೆ ನಮಗೆ ಕೊಡಿ, ಗೌಪ್ಯವಾಗಿ ಇಟ್ಬಿಟ್ಟು will take action. Thank you.
ಈಗಾಗಲೇ ಸರ್ಕಾರಿ.